ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳ ಅವರ ದರ್ಶನದ ಭಾಗ್ಯ ನೀವು ನಮ್ಮೆಲ್ಲರೂ ಕೂಡ ಇದೆ ಅವರ ಸ್ಮರಿಸಿ ಆ ದಿವ್ಯ ಚೇತನಕ್ಕೆ ನನ್ನ ಸಾಕ್ಷಾಂಗ ನಮಸ್ಕಾರವನ್ನು ಅರ್ಪಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ ವೇದಿಕೆ ಅಂತ ಹಿರಿಯರಂತ ಶಿವರಾತ್ರಿ ದೇಶಕೇಂದ್ರ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸಿ ಶಿವಕುಮಾರ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ನಮ್ಮ ನಿಮ್ಮೆಲ್ಲರ ಸೇವೆಯನ್ನ ಸಮಾಜದ ಸೇವೆಯನ್ನ ಮಾಡತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸಿ ಸಿದ್ಧಗಂಗಾ ಮಠದ ಕಿರಿಯ ಶ್ರೀಗಳಂತ ಶಿವಸಿದ್ದೇಶ್ವರ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ I would like to welcome and thank the Honorable uh, Minister, Union Minister of Defense who have come to this great holy place. This is a place which a unique place which has given great opportunity to lakhs of youth in this state and the country. So I welcome you, sir, on behalf of Government of Karnataka. <laughs> ಶ್ರೀ ನಮ್ಮ ಈ ಮಠದ ಶಿಷ್ಯರು ಈ ಕ್ಷೇತ್ರದ ಜನಪ್ರಿಯ ಲೋಕಸಭಾ ಸದಸ್ಯರಾದಂತ ನಮ್ಮ ಕೇಂದ್ರದ ಜನಶಕ್ತಿ ಮತ್ತು ರೈಲ್ವೆ ಖಾತೆಯ ಮಂತ್ರಿಗಳಾದಂತಹ ಮಿತ್ರರಂತ ಸೋಮಣ್ಣವರೇ ಹಿರಿಯ ಶಾಸಕರಾದಂತಹ ಒ ಶ್ರೀನಿವಾಸ್ ಅವರೇ ಸುರೇಶ್ ಗೌಡ್ರೆ ಜ್ಯೋತಿ ಗಣೇಶ್ ಅವರೇ ರಂಗನಾಥ್ ಅವರೇ ನೆಲಮಂಗಲದ ಶ್ರೀನಿವಾಸ್ ಅವರೇ ಚಿದಾನಂದ ಗೌಡ್ರೆ ಮತ್ತು ಮುಖ್ಯವಾಗಿ ವೇದಿಕೆ ಮೇಲೆ ಕೂತಿರಂತ ಎಲ್ಲ ಹಿರಿಯರೇ ಕೆಳಗಡೆ ಎಲ್ಲ ಅನೇಕ ಮಠಗಳಿಂದ ಬಂದಂತ ಎಲ್ಲ ಗುರು ಹಿರಿಯರೇ ಈ ಒಂದು ಪವಿತ್ರವಾದಂತಹ ಸಮಾರಂಭದಲ್ಲಿ ಪಾಲ್ಗೊಂಡು ಈ ಒಂದು ಭಕ್ತಿ ಸಾಗರದಲ್ಲಿ ದೇವಿಯರನ್ನ ನೆನಪು ಮಾಡಿಕೊಳ್ಳುವಂತ ಒಂದು ಭಾಗ್ಯವನ್ನ ಪಡ್ಕೊಂಡಂತ ಎಲ್ಲ ಬಂಧು ಬಗಿರಿಯರು ಇದೊಂದು ಪವಿತ್ರವಾದಂತ ಗುರುವಂದನ ಕಾರ್ಯಕ್ರಮ ನಾವು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೇನೆ ಅಮ್ಮನ ನೆನಪು ಪ್ರೀತಿಯ ಮೂಲ ಗುರುವಿನ ನೆನಪು ಜ್ಞಾನವ ಮೂಲ ದೇವರ ನೆನಪು ಭಕ್ತಿಯ ಮೂಲ ಈ ಮೂರರ ನೆನಪು ಮನುಷ್ಯತ್ವ ಮೂಲ ಮನುಷ್ಯತ್ವ ಮೋಕ್ಷಕ್ಕೆ ಮೂಲ ಹಂಗೆ ಮನುಷ್ಯತ್ವ ಅಡಿಯಲ್ಲಿ ನಾವು ನೀವೆಲ್ಲ ಸೇರಿ ಮೋಕ್ಷಕ್ಕೆ ಸೇರಬೇಕಾದ್ರೆ ಈ ಶಿವಕುಮಾರ್ ಸ್ವಾಮಿಗಳನ್ನ ನೆನೆಸ್ಕೊಂಡು ಅವರ ಆಚಾರ ವಿಚಾರಗಳನ್ನ ನಾವು ಮೈಗೂಡಿಸಿಕೊಂಡು ನಾವು ಸೇರ್ಬೇಕು ಅಂತ ಹೇಳಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ ಗುರುವಿನಿಂದ ನಮ್ಮ ಬಂಧುಗಳು ಗುರುವಿನಿಂದ ನಮ್ಮ ದೈವಗಳು ಗುರುವಿಂದ ಪುಣ್ಯದ ಜಗಕ್ಕೆಲ್ಲ ಗುರುವಿಂದನೇ ಮುಕ್ತಿ ಅಂತ ಹೇಳಿ ಸರ್ವಜ್ಞ ಅವರು ಕೂಡ ಹೇಳಿದ್ದಾರೆ ನಾನು ಆಗಾಗ ಇನ್ನೊಂದು ಮಾತನ್ನ ಹೇಳ್ತಾ ಇರ್ತೇನೆ ನನಗೆ ಶ್ರೀಗಳನ್ನ ಕೊನೆಯ ದಿನಗಳಲ್ಲಿ ಚೆನ್ನೈ ಹಾಸ್ಪಿಟ್ಲಲ್ಲಿ ಭೇಟಿ ಮಾಡುವಂತ ಒಂದು ಭಾಗ್ಯ ನನಗೆ ಸಿಕ್ಕಿತ್ತು ಪುರಂದ್ರದಾಸರು ಒಂದು ಕಡೆ ಒಂದು ಮಾತು ಹೇಳ್ತಾರೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಶ್ರೀಗಳು ಶಿವಕುಮಾರ್ ಸ್ವಾಮಿಗಳು ನಮ್ಮ ಜಿಲ್ಲೆಯವರು ಪುರಂದದಾಸ ಮಾತನ್ನು ಯಾಕೆ ನಾನು ಹೋಲಿಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಬುಧರ ಸಿಡೋಂಥ ಮಾತು ಅಯ್ಯ ಪದ ಮನಾಪದ ಪಾದ ಭಜನೆ ಪರಮ ಸುಧವಯ್ಯ ಅಂತ ಹೇಳ್ತಾರೆ ಹಂಗೆ ಇಂತ ಒಂದು ಪವಿತ್ರವಾದಂತಹ ಸಂಗರ್ಭದಲ್ಲಿ ಭಾಗವಹಿಸುವಂತ ಹೇಳಿ ಶಿವಕುಮಾರೇ ಸಿಗೋಂಥ ಭಾಗ್ಯ ನನಗೂ ಕೂಡ ಗೊಂದುಬಿಟ್ರಲ್ಲ ಇದು ನನ್ನ ಭಾಗ್ಯ ನನ್ನ ಭಾಗ್ಯ ನನ್ನ ಭಾಗ್ಯ ಅಂತ ಹೇಳಿ ನನ್ನ ಭಾಗ ಏನೂ ಸಂಬಂಧ ನನಗ್ ಗೊತ್ತಿಲ್ಲ ಭಕ್ತನಿಗೂ ಭಗವಂತನಗೂ ವ್ಯವಹಾರ ನಡೆಯುವಂಥ ಸ್ಥಳ ದೇವಾಲಯ ಹಂಗೆ ಇವತ್ತು ನಾವೆಲ್ಲ ಒಬ್ಬ ದೇವರ ಸ್ವರೂಪಿಯನ್ನ ಸ್ಮರಿಸ್ಕೊಳ್ಳುವಂತ ಭಾಗ್ಯ ಇವತ್ತು ನಮ್ಗೆಲ್ಲ ಸಿಕ್ಕಿದೆ ದೇಹಕ್ಕೆ ನಾವು ಹಸುವಾದ್ರೆ ಪ್ರಸಾದ ಬೀಳ್ತೀವಿ ಮನಸ್ಸಿಗೆ ಹಸುವಾದ್ರೆ ಪ್ರಾಪ್ತೆ ಬೀಳ್ತೀವಿ ಮನುಷ್ಯನಿಗೆ ಪ್ರಯತ್ನ ವಿಫಲ ಆಗುವನು ಪ್ರಾಪ್ನೆ ವಿಫಲ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ನನ್ನ ನಂಬಿಕೆ ನನಗೆ ಧರ್ಮಗಳಲ್ಲಿ ಜ್ಞಾನಗಳಲ್ಲಿ ಭಗವಂತನಲ್ಲಿ ನಂಬಿಕೆ ಇಟ್ಕೊಂಡಿರೋನು ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ಮಾತನ್ನ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮ ನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮಾಲಾದರೂ ನಿಷ್ಠೆ ಒಂದೇ ದೇವನೊಬ್ಬ ನಾಮನು ಅಂತೇಳಿ ಇವತ್ತು ನಮ್ಮೆಲ್ಲರೂ ಕೂಡ ಮನಸ್ಸಿಗೆ ಶಾಂತಿ ಸಿಗ್ಬೇಕು ಅಂತ ಹೇಳಿ ಇವತ್ತು ನಮ್ಮ ಮಠಕ್ಕೆ ಬಂದು ಶ್ರೀಗಳನ್ನು ನೆನೆಸ್ಕೊಳ್ಳಿಕ್ಕೆ ನಾವೆಲ್ಲ ಇಲ್ಲಿಗೆ ಬಂದು ಸೇರಿದ್ದೇವೆ ಶ್ರೀಗಳು ಆ ಕೊಟ್ಟಂತ ದಾರಿ ಅವರ ಆಚಾರ ವಿಚಾರಗಳ ಅವರು ಈ ಜಗತ್ತಲ್ಲಿ ಇದ್ದಾಗ ನುಡಿದಂತ ನುಡಿಮುತ್ತುಗಳು ಇವೆಲ್ಲ ಕೂಡ ನಮ್ಮ ಬದುಕಿಗೆ ಒಂದು ದೊಡ್ಡ ಶಕ್ತಿಯನ್ನ ತುಂಬಿ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ ನನಗೆ ನೆನಪಿದೆ ಕೃಷ್ಣ ಅವರ ಸಂಪುಟದಲ್ಲಿ ನಾನು ಸಚಿವರಾಗಿದ್ದೆ ಒಂದಿನ ಮಠಕ್ಕೆ ಬಂದಿದ್ದು ಇಲ್ಲಿ ಮಠಕ್ಕೆ ಬಂದು ಇಲ್ಲಿ ಇಲ್ಲಿ ನಡೀತಾ ಇರಂತ ಅನ್ನ ಬಗ್ಗೆ ವ್ಯಾಖ್ಯಾನ ನಡೀತು ಚರ್ಚೆ ನಡೀತು ಇಲ್ಲಿಂದ ವಾಪಸ್ ಹೋಗ್ಬೇಕಾದ್ರೆ ಕೃಷ್ಣರವರು ತೀರ್ಮಾನ ಮಾಡಿದ್ರು ನಾನು ಕೂಡ ನನ್ನ ಸರ್ಕಾರದಿಂದ ಇವತ್ತು ಏನು ಸಿದ್ಧಗಂಗಾ ಮಠ ಅನ್ನದಾಸೋಹ ದಾಸೋಹ ಮಾಡ್ತಾ ಇದ್ದಾರೆ ಅದು ಒಂದು ಸರ್ಕಾರದ ಕಾರ್ಯಕ್ರಮವಾಗಿ ಪರಿವರ್ತನೆ ಆಗಬೇಕು ಅಂತೇಳಿ ಹೇಳಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಇಡೀ ರಾಜ್ಯಕ್ಕೆ ಮಕ್ಕಳಿಗೆ ಬಿಸಿ ಊಟ ಕೊಡುವಂತಹ ಒಂದು ಕಾರ್ಯಕ್ರಮವನ್ನ ಈ ಒಂದು ಮಠನೇ ಪ್ರೇರಣೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ ಇದು ಇವತ್ತು ಟುಡೇ ಐ ಆಮ್ ವೆರಿ ಹ್ಯಾಪಿ ಐ ಹ್ಯಾವ್ ಒನ್ ರಿಕ್ವೆಸ್ಟ್ ಟು ರಾಜ ಸಿಂಗ್ ಜಿ ನನ್ನ ಒಂದು ದೊಡ್ಡ ಬೇಡಿಕೆ ಇದೆ ನನ್ನ ಬೇಡಿಕೆ ಅಲ್ಲ ಇದು ನಿಮ್ಮ ಬೇಡಿಕೆ ರಾಜ್ಯದ ಬೇಡಿಕೆ ಆಲ್ ಬೇಡಿಕೆಡ್ ದರಬಲ್ ದಿ ಪ್ರೈಮ್ ಮಿನಿಸ್ಟರ್ ಗವರ್ಮೆಂಟ್ ಆಫ್ ಇಂಡಿಯಾ ಟು ಗಿವ್ ಭಾರತ ಕುಮಾರ್ ಸ್ವಾಮೀಜಿ ಅಂಡ್ ಆಲ್ ದಿ ಪೀಪಲ್ ಆಫ್ ದಿ ಸ್ಟೇಟ್ ಬಿಕಾಸ್ ನೂರಾರು ಜನ ಲಕ್ಷಾಂತರ ಜನ ರಕ್ತಗಳನ್ನ ಮುತ್ತುಗಳನ್ನ ಈ ಮಠದಿಂದ ತಯಾರು ಮಾಡಿ ಅಕ್ಷರ ಅನ್ನ ಜ್ಞಾನ ಸಂಸ್ಕಾರ ಧರ್ಮ ಇವೆಲ್ಲ ಕೂಡ ಬೋಧನೆಯನ್ನು ಮಾಡಿ ಕೊಟ್ಟು ಮನುಷ್ಯವನ್ನ ರೂಪವನ್ನು ಮಾಡಿದಂತ ಒಂದು ಪವಿತ್ರವಾದಂತ ಸ್ಥಳ ಗಲ್ಲು ಬಂಡೆ ಅಕ್ಕಪಕ್ಕ ಎಲ್ಲ ಇದೆ ಅದು ಪ್ರಕೃತಿ ಅದನ್ನ ಕಡೆದರೆ ಆಕೃತಿ ಪೂಜಿಸಿದರೆ ಸಂಸ್ಕೃತಿ ನನಗೆ ಪೂಜೆಯನ್ನ ಮಾಡಲಿಕ್ಕೆ ನೂರಾರು ಜನ ಸಾವಿರಾರು ಜನ ಲಕ್ಷಾಂತರ ಮಂದಿಗಳನ್ನ ತಯಾರು ಮಾಡಿದಂತ ಇದೊಂದು ಪವಿತ್ರವಾದಂತ ಕ್ಷೇತ್ರ ನಾವು ತಿನ್ನುವ ಅನ್ನ ಬೇಯಿಸುವ ನೀರು ನಮ್ಮ ದುಡಿಮೆಯ ಬೇವರಾಗಬೇಕೇ ಹೊರತು ಬೇವರ ಬೇರೆಯವರ ಕಣ್ಣೀರು ಆಗ್ಬಾರದು ಅಂತ ಹೇಳಿ ಶಿವಕುಮಾರ ಸ್ವಾಮಿಗಳು ನುಡಿದಂತ ಮಾತು ನನಗೆ ನೆನಪು ಬರ್ತದೆ ನಾನು ಕೂಡ ಅನೇಕ ಭಾಷೆಗಳನ್ನ ಕೇಳಿದ್ದೇನೆ ಒಂದೊಂದು ಮಾತನ್ನು ಕೂಡ ಬಹಳ ಅರ್ಥಗರ್ಭಿತವಾದಂತಹ ಮಾತು ಬಸವಣ್ಣವರ ಅನುಯಾಯಿಯಾಗಿ ಎಲ್ಲ ಧರ್ಮಗಳು ಕೂಡ ಜಾತಿ ಧರ್ಮ ಬೇದ ಅಲ್ಲದೆ ಎಲ್ಲರೂ ಕೂಡ ಒಟ್ಟು ತೆಗೆದುಕೊಂಡೋಗಿ ಎಲ್ಲರೂ ಕೂಡ ಅವಕಾಶವನ್ನು ಪಾವು ಈ ಒಂದು ಭಕ್ತಿ ಸಾಗರನ್ನ ಜನರಲ್ಲಿ ಧಾರ್ಮಿಕವಾಗಿ ಈ ಒಂದು ಪವಿತ್ರವಾಗಿ ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡೋಗಿ ಈ ವಿದ್ಯಾ ಕ್ಷೇತ್ರದಲ್ಲಿ ಎಲ್ಲ ರಂಗದಲ್ಲೂ ಕೂಡ ಅಭಿವೃದ್ಧಿಯನ್ನ ಮಾಡೋದಕ್ಕೆ ಇವತ್ತು ನಾವೆಲ್ಲವನ್ನ ಸ್ಪರ್ಶ ಕೊಡ್ತಾ ಇದ್ದೇವೆ ರಾಷ್ಟ್ರದ ಎಲ್ಲ ಪಕ್ಷದ ನಾಯಕರುಗಳು ಕೂಡ ಅವರಿಗೆ ಗೌರವನ ಸಲ್ಲಿಸಿದ್ದು ನಾವೆಲ್ಲ ಕೂಡ ನಾವು ನೋಡಿದ್ದೇವೆ ಇವತ್ತು ಹಸುವಿಗೆ ಅನ್ನವನ್ನ ನೀಡಿ ಅಕ್ಷರ ಕಲಿಸಿದಂತ ಮಹಾಚೇತನರಿಗೆ ನಾವೆಲ್ಲ ಇವತ್ತು ನಮಸ್ಕಾರ ಮಾಡಲಿಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ ಇವತ್ತು ಈ ಸಂದರ್ಭದಲ್ಲಿ ತಮ್ಗೆ ಹೇಳದಿಷ್ಟೇ ಕೊಟ್ಟ ಬದುಕು ಬೇರೆ ಕಡೆ ಯಾವುದೇ ಕೂಡ ನಮ್ಮ ಬದುಕನ್ನ ನಾವೇ ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ನಮ್ಗೆ ಇವತ್ತು ಏನು ಮಾರ್ಗದರ್ಶನ ಕೊಟ್ಟರು ಅದನ್ನು ನಾವು ಯಾರು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ ಈ ವೇದಿಕೆ ಇವತ್ತು ಶಿವಕುಮಾರ್ ಸ್ವಾಮಿಗಳು ಅವರು ನಡೆದಂತ ದಾರಿ ಇವತ್ತು ಹೇಳೋದಾದ್ರೆ ನನ್ನ ಶಾಲಾ ಜೀವನದಲ್ಲಿ ನನಗೆ ನಮ್ಮ ಭಾರತ ವಶಪಡಿಸ್ಕೊಳ್ಬೇಕು ಅಂತ ಹೇಳಿ ಹೊಡ್ತಾರಂತೆ ಆಗ ಪ್ರಪಂಚದ ಮೂರನೇ ಮೂರ್ ಭಾಗ ಎರಡರ ಮೂರ್ ಭಾಗದಲ್ಲಿ ಎರಡು ಭಾಗನ ಅಥವಾ ವಶಪಡಿಸ್ಕೊಂಡಿರ್ತಾರಂತೆ ಕೊನೆ ನಾನು ಭಾರತದ ಕಡೆ ಹೋಗ್ಬೇಕು ಅಂತ ಹೇಳಿ ನನ್ನ ಗುರು ಆಸ್ಟ್ರೇಟ್ ಎಲ್ಲ ಬಿಡಿ ಮಾಡ್ಲಿಕ್ಕೆ ಹೋಗಿ ಆಶೀರ್ವಾದ ಮಾಡ್ಲಿಕ್ಕೆ ಹೋಗ್ತಂತೆ ಏನಾಯ್ತಾರ ನಾನು ಭಾರತ ಕಡೆ ಹೋಗ್ತಾ ಇದ್ದೀನಿ ಇಷ್ಟು ಭಾಗ ನಾನು ವಶಪಡಿಸ್ಕೊಂಡಿದ್ದೀನಿ ಭಾರತದ ವಶಪಡಿಸ್ಕೊಂಡಿದ್ದೀನಿ ಅಂತ ಹೇಳ್ತಂತೆ ಆಗ ತನ್ನ ಗುರು ಆಸ್ಟ್ರೇಟ್ ಎಲ್ಲ ಹೇಳ್ದಂತೆ ಪಾಪ ಇಲ್ಲಿ ನೀನ್ ಕೂತ್ಕೊಂಡು ಕುಂಡಿಸ್ಬಿಟ್ಟು ನೀನು ಭಾರತಕ್ಕೆ ಹೋಗ್ತಾ ಇದ್ದೀನಿ ನೀನು ವಾಪಸ್ ಬರ್ತೀಯೋ ನನಗೆ ಗೊತ್ತಿಲ್ಲ ನೀನ್ ಬರೋದಾದ್ರೆ ಐದು ವಸ್ತು ತೆಗ್ಕೊಂಡ್ವಾ ಅಂತ ಹೇಳಿದಂತೆ ಏನ್ ಗುರುಗಳೇ ಐದು ವಸ್ತು ಅಂತ ಒಂದು ರಾಮಾಯಣದ ಗ್ರಂಥ ಮತ್ತೊಂದು ಮಹಾಭಾರತದ ಗ್ರಂಥ ಮೂರನೇದು ಕೃಷ್ಣನ ಕೊಳ್ಳು ನಾಲ್ಕನೇದು ಗಂಗಾಜಲ ಜಲ ಐದನೇದು ಒಬ್ಬ ತತ್ವಜ್ಞಾನಿ ಒಬ್ಬ ಶಿವಕುಮಾರ್ ಸ್ವಾಮಿ ಅಂತ ಐದು ಜನತೆಯಲ್ಲಿ ಒಬ್ಬ ತತ್ವಜ್ಞಾನಿ ತೆಗೆದುಕೊಂಡು ಬಂದ್ರೆ ಇಡೀ ಭಾರತವನ್ನೇ ತೆಗೆದುಕೊಂಡು ಬಂದಂತೆ ಅಂತೇಳಿ ಕ್ಯಾಂಟಲ್ ನನ್ನ ಗುರು ಅಲೆಕ್ಸಾಂಡರ್ಗೆ ಹೇಳಿದಂತ ಒಂದು ಮಾತು ಹಂಗೆ ಈ ದೇಶದ ಆಸ್ತಿ ನಮ್ಮೆಲ್ಲರ ಸಂಸ್ಕೃತಿ ನಮ್ಮ ಹಿರಿಯರೆಲ್ಲ ನಮ್ಮೆಲ್ಲರೂ ಕೂಡ ಇಷ್ಟು ದೊಡ್ಡ ಶಕ್ತಿಯನ್ನ ಈ ದೇಶದಲ್ಲಿ ಹಿರಿಯರು ತಪೋಸಿಗಳು ನಮ್ಮೆಲ್ಲ ಇಡೀ ಭಾರತದ ಒಂದು ಇತಿಹಾಸಕ್ಕೆ ಒಂದು ದೊಡ್ಡ ಶಕ್ತಿ ಇಡೀ ವಿಶ್ವದ ಜನ ನಮ್ಮ ಆಚಾರ ವಿಚಾರಗಳನ್ನ ನಂಬಿ ನಮ್ಮ ಧರ್ಮಗಳನ್ನ ನಮ್ಮ ಪೂಜೆ ಪುರಸ್ಕಾರ ನಮ್ಮ ದೇವರು ನಮ್ಮ ಭಕ್ತಿ ನಮ್ಮ ಶಕ್ತಿಯನ್ನು ನಂಬಿ ಇವತ್ತು ಈ ದೇಶಕ್ಕೆ ಶರಣಾದಂತಹ ಇತಿಹಾಸ ಕೂಡ ಇವತ್ತು ಇದೆ ಸೊ ಅಂಗಳಕ್ಕೆ ಆಚಾರವೇ ಆಶ್ರಯ ಆಚಾರಕ್ಕೆ ಪ್ರಾಣವೇ ಆಶ್ರಯ ಪ್ರಾಣಕ್ಕೆ ಜ್ಞಾನವೇ ಆಶ್ರಯ ಜ್ಞಾನಕ್ಕೆ ಲಿಂಗವೇ ಆಶ್ರಯ ಲಿಂಗಕ್ಕೆ ಜಂಗಮವೇ ಆಶ್ರಯ ಅಂತ ಹೇಳಿ ಇವತ್ತು ಗುರು ಹಿರಿಯರು ನಮ್ಗೆಲ್ಲ ಇವತ್ತು ಹೇಳ್ಕೊಟ್ಟಿದ್ದಾರೆ ಈ ಐದು ಆಚಾರ ವಿಚಾರಗಳು ನಮ್ಮ ಶ್ರೀಗಂಗಾ ಶ್ರೀಗಳು ಹಾಗೂ ಅವರ ಮಠದಲ್ಲಿ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನವನ್ನ ಶಿವಕುಮಾರ್ ಶ್ರೀಗಳು ಆಶ್ರಯವಾಗಿ ಬಿಟ್ಟು ಹೋಗಿದ್ದಾರೆ ಯಾವ ತರದ ಸಂಶಯ ಕೂಡ ಬೇಡ ಧರ್ಮ ಎಂದರೆ ಮನುಷ್ಯತ್ವ ಮನುಷ್ಯತ್ವನ್ನ ರೂಪಿಸದಂತ ಇವತ್ತು ಪವಿತ್ರವಾದಂತ ಕೆಲಸಕ್ಕೆ ನಾವು ಮಾಡಿದ್ದೇವೆ ನಾನು ಮಾತಾಡಿಕೊಂಡವ್ರೆ ನಾನು ಕೆಟ್ಟ ಗಟ್ಟಲೆ ಮಾತಾಡಬೇಕಾಗ್ತದೆ ಮೊದ್ಲೇ ನಮ್ಮ ಸೋಮಣ್ಣವರು ಟೈಮ್ ಬಗ್ಗೆ ಮಾತಾಡ್ತಿದ್ರು ನಮ್ಮ ಕೇಂದ್ರ ಸಚಿವರು ಹೊರಗಡೆ ಹೋಗ್ಬೇಕಾಗ್ತದೆ ಹೇಳಿ ಅದಕ್ಕೆ ನಾನು ಹೆಚ್ಚಿಗೆ ನಾನು ಮಾತಾಡಕ್ಕೆ ಹೋಗುದಿಲ್ಲ ಇವತ್ತು ಮಹಾನ್ ಚೇತನ ಮಹಾನ್ ವಾರಿ ಇವತ್ತು ಶಿವಕುಮಾರ್ ಸ್ವಾಮೀಜಿಗಳವರ ಅವರ ಆಚಾರ ವಿಚಾರಗಳನ್ನು ನಾವೆಲ್ಲ ಮುಂದಿಟ್ಕೊಂಡು ಹೋಗೋಣ ಅದಕ್ಕೆ ಸರ್ವಜ್ಞ ಒಂದ್ ಕಡೆ ಒಂದು ಮಾತು ಇರ್ತಾರೆ ಯೋಗಿಗಳಿಗೆ ಕುಲವಿಲ್ಲ ಆಶಕ್ಕೆ ತೊಲೆ ಕಂಬವಿಲ್ಲ ಸ್ವರ್ಗಕ್ಕೆ ಮೇಲು ಕೇಳು ಇಲ್ಲ ಹಂಗೆ ಈ ಮಠದಲ್ಲಿ ಬಡವ ಸಹಕಾರ ಜಾತಿ ಧರ್ಮ ಇಲ್ಲದೆ ಎಲ್ಲರೂ ಕೂಡ ಮೂರ್ತಿ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿ ಒಂದು ದೊಡ್ಡ ಹೆಸರಿದೆ ಅದ್ರ ಹೆಸರಿನಲ್ಲಿ ನಾವು ನೀವೆಲ್ಲ ಸೇರಿ ಇದೊಂದು ಉಳಿಸ್ಕೊಂಡು ಈ ಸಂದರ್ಭದಲ್ಲಿ ಹೋಗೋಣ ಅಂತ ಹೇಳಿ ಇಂತಹ ಒಂದು ಪವಿತ್ರವಾದಂತಹ ಸಂದರ್ಭದಲ್ಲಿ ನಾನು ನಿಮ್ಮನ್ನೆಲ್ಲ ಭೇಟಿ ಮಾಡಿ ಶ್ರೀಗಳ ಆಶೀರ್ವಾದ ಪಡೆದು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾಡಿ ಈ ಒಂದು ಪವಿತ್ರವಾದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸುವಂತ ಭಾಗ್ಯ ನನಗೆ ಅದಕ್ಕೆ ಶ್ರೀಗಳ ಪಾದಗಳಿಗೆ ಮತ್ತೊಮ್ಮೆ ನನ್ನ ಶಾಸ್ತ್ರಾಂಗ ನಮಸ್ಕಾರಗಳನ್ನು ಅರ್ಪಿಸಿ ಬೇರೆ ದಿನ ಬಂದು ಶಿವಕುಮಾರ್ ನಮ್ಮ ಸಿದ್ಧಂಗಾ ಶ್ರೀಗಳು ಮತ್ತು ನಮ್ಮ ದೇಶಗೇರೀ ಬೇರೆ ಸಂದರ್ಭದಲ್ಲಿ ಸಿಗ್ತಾರೆ ಆ ಅನೇಕ ವಿಚಾರಗಳನ್ನು ನಿಮ್ಮೆಲ್ಲ ಹಂಚಿಕೊಳ್ಳಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಎಲ್ಲರಿಗೂ ನಮಸ್ಕಾರ ಮತ್ತೊಮ್ಮೆ ಎಲ್ಲರೂ ಕೂಡ ಮಾನ್ ಶ್ರೀ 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 ಶಿವಕುಮಾರರನ್ನ ಸ್ಪರ್ಶಕೊಂಡು ನಮ್ಮ ನೆಮ್ಮದಿಯಲ್ಲಿ ಬದುಕೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ನಮಸ್ಕಾರ